ಬೆಂಗಳೂರಿನಲ್ಲಿ ವೀಕೇರ್ನ ಅತ್ಯಾಧುನಿಕ ಚರ್ಮ ಆರೈಕೆ ಕೇಂದ್ರ ಆರಂಭ ಭಾರತದ ಮೊದಲ್ ಸಿಂಗಲ್ ಡೇ ಫೇಶಿಯಲ್ ಆರ್ಕಿಟೆಕ್ಚರ್ ಪರಿಚಯ ಚರ್ಮ ಆರೋಗ್ಯ ಮತ್ತು ಸೌಂದರ್ಯ ಆರೈಕೆ ಕ್ಷೇತ್ರದಲ್ಲಿ ಮುಂಚೂಣಿಯಲ್ಲಿರುವ ವಿಕೇರ್ ಬೆಂಗಳೂರಿನ ಸದಾಶಿವ ನಗರದಲ್ಲಿ ತನ್ನ ಅತ್ಯಾಧುನಿಕ ಆರೈಕೆ ಕೇಂದ್ರವನ್ನು ಅಧಿಕೃತವಾಗಿ ಆರಂಭಿಸಿದೆ ಎಸ್ಟೀಮ್ ಪ್ಲಾಜಾದಲ್ಲಿ ಸ್ಥಾಪಿತವಾದ ಬೆಂಗಳೂರು ಸೆಂಟರ್ ಆಫ್ ಎಕ್ಸಲೆನ್ಸ್ ಕೇಂದ್ರವನ್ನು ನಟಿ ಹಾಗೂ ರೂಪದರ್ಶಿ ಪ್ರಿಯಾ ಆನಂದ್ ಉದ್ಘಾಟಿಸಿದರು ಈ ಕೇಂದ್ರವು ಭಾರತದ ಮೊದಲ ಸಿಂಗಲ್ ಡೇ ಫೇಶಿಯಲ್ ಆರ್ಕಿಟೆಕ್ಚರ್ ಸೇವೆ ಒದಗಿಸುವ ಕೇಂದ್ರವಾಗಿದ್ದು ಅಂತಾರಾಷ್ಟ್ರೀಯ ಮಟ್ಟದ ಚರ್ಮ ಚಿಕಿತ್ಸೆ ಹಾಗೂ ಅತ್ಯಾಧುನಿಕ ಜಾಗತಿಕ ತಂತ್ರಜ್ಞಾನಗಳ ಮೂಲಕ ಚರ್ಮ ಮತ್ತು ಸೌಂದರ್ಯದ ಸಮಗ್ರ ಆರೈಕೆಯನ್ನು ನೀಡಲಿದೆ ಈ ಸಂದರ್ಭ ಮಾತನಾಡಿದ ವಿಕೇರ್ ಸಮೂಹದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಮುಕುಂದನ್ ಸತ್ಯನಾರಾಯಣನ್ ಜಾಗತಿಕ ಸೌಂದರ್ಯ ಮಾನದಂಡಗಳು ವೇಗವಾಗಿ ಬದಲಾಗುತ್ತಿವೆ ಆ ಬದಲಾವಣೆಗೆ ಅನುಗುಣವಾಗಿ ವಿಕೇರ್ ತನ್ನ ಸೇವೆಗಳನ್ನು ಮತ್ತಷ್ಟು ಉನ್ನತಗೊಳಿಸುತ್ತಿದೆ ಎಂದರು ಹೈದರಾಬಾದ್ ಮತ್ತು ಬೆಂಗಳೂರು ವಿಸ್ತರಣಾ ಯೋಜನೆಗಳೊಂದಿಗೆ ದಕ್ಷಿಣ ಭಾರತದ ಪ್ರಮುಖ ಮಹಾನಗರಗಳಲ್ಲಿ ತನ್ನ ಹಾಜರಾತಿಯನ್ನು ಮತ್ತಷ್ಟು ಬಲಪಡಿಸುವ ದಿಕ್ಕ ಹೆಜ್ಜೆಯನ್ನು ವಿಕೇರ್ ಇಟ್ಟಿದೆ ವಿಕೇರ್ ಗ್ರೂಪ್ನ ಸ್ಥಾಪಕ ಮತ್ತು ವ್ಯವಸ್ಥಾಪಕ ನಿರ್ದೇಶಕಿ ಭಾರತದ ಮೊದಲ ಮಹಿಳಾ ಟ್ರೈಕಾಲಜಿಸ್ಟ್ ಡಾಕ್ಟರ್ ಇ ಕ್ಯಾರೊಲಿನ್ ಪ್ರಭಾ ದೇಶದಾದ್ಯಂತ ಎಂಬತ್ತಕ್ಕೂ ಹೆಚ್ಚು ಚರ್ಮ ಚಿಕಿತ್ಸಾ ಕೇಂದ್ರಗಳನ್ನು ಯಶಸ್ವಿಯಾಗಿ ಸ್ಥಾಪಿಸಿ ಮುನ್ನಡೆಸುತ್ತಿದ್ದಾರೆ ದೀರ್ಘಕಾಲದ ಅನುಭವ ಹೊಂದಿರುವ Uh, market which was, I think, amazing. People didn't need to travel abroad anymore. You could have local trusted doctors to take care of all your aesthetic needs and um, um, doctors. And uh, we'll they'll talk about all the equipment and the machines that are here. But uh, it's very exciting for someone like me who is in the entertainment field who does visit a lot of dermatologists and clinics. It was very encouraging for me to know. Uh, the amount of research they have put in, the amount of money they've invested in their equipment, the kind of doctors and technicians that they've uh, hired to take care of their clients needs are very encouraging and is very exciting. And uh, I love the location that you guys have selected. Uh, obviously, I come only, I travel on and off to Bangalore, but I know that this is where that most of their clientele are going to be based out of. So it's the most convenient location and it's one of the best equipment in the country and uh, Mr. Mukundan will explain more, but some of the machines are only available at weekend so far. So they're the pioneers, like I said, in bringing new technology to India. Um, the best part was it's researched on... Uh